ಆಮೇಲೆ ಪಲಾ ಬಿಡಕ್ಕಿಡದ ಮೇಲೆ ಎಲ್ಲ ಫಾಲೋ ಮಾಡ್ತಾರೆ ಇದನ್ನೇ ಫಾಲೋ ಮಾಡ್ತಾರೆ ಈಗ ನಮ್ಮ ತೋಟ ತುಂಬಾ ಜನ ರೈತರು ಫಾಲೋ ಮಾಡ್ತಾ ಇದ್ದಾರೆ ಲಾಸ್ಟ್ ಒಂದು ಲಾಸ್ಟ್ ಒಂದು ಇಲ್ಲ ಏನು ಏನು ಅವಶ್ಯಕತೆ ಈ ನೈಸರ್ಗಿಕವಾಗಿ ಮಾಡಿದವಾಗ ನಿಮ್ಗೆ ಆದ್ರೆ ಯಾವ ಅವಶ್ಯಕತೆ ಕಾಡು ಹೌದು ಕಾಡು ಅದ್ ನಮ್ಮ ಹತ್ರ ಇರೋಂಥದ್ದು ಅಡಿಕೆ ಇರ್ಬೋದು ಜಾಯಿಕಾಯಿ ಲವಂಗ ಕಾಳು ಮೆಣಸು ಇದು ಯಾವ್ದೊಂದು ನಾಡಿಂದ ಅಲ್ಲ ಎಲ್ಲ ಕಡಿಂದೆಯಾ ಮೂಲತ ನೀವು ಅದು ಹುಡ್ಕ್ತಾ ಹೋದ್ರೆ ಕಾಡಿನ ಮೂಲ ಅದೆಲ್ಲ ಅದನ್ನೇ ಸ್ವಲ್ಪ ಅಭಿವೃದ್ಧಿ ಮಾಡಿ ತಳಿನ ಅಭಿವೃದ್ಧಿ ಮಾಡಿದ್ದೀವಿ ಬಿಟ್ರೆ ಹೊಸ ತಳಿನ ಸೃಷ್ಟಿ ಮಾಡೋಕ್ಕಾಗಿಲ್ಲ ಮೂಲ ಇರೋದು ಕಾಡಿಂದೆ ಅದು ಕಾಡಿಗೆ ಈ ನೋಡಿ ಆ ಮರ ನಂದಿ ಮರ ನೋಡಿದ್ರೆ ಒಂದು ಐದು ಟನ್ ಹತ್ತು ಟನ್ ವೆಯ್ಟ್ ಇರ್ಬೋದು ಅದಕ್ಕೆ ಯಾರು ಹೊಂಡ ಹೊಡೆದಿದ್ದಾರೆ ಯಾರು ಮಣ್ಣು ಹಾಕಿದ್ದಾರೆ ಯಾರು ಗೊಬ್ಬರ ಹಾಕಿದ್ದಾರೆ ಯಾರು ನೀರು ಹಾಕಿದ್ದಾರೆ ಸರ್ ಯಾರು ಹಾಕಿಲ್ಲ ನೋಡ್ರಿ ಹೇಗೆ ಬೆಳೆದಿದೆ ನ್ಯಾಚುರಲಾಗಿ ಬೆಳೀತದೆ ಏನು ಅಂಥೇಳಿದ್ರೆ ನಾವು ಈ ಆಧುನಿಕ ಕೃಷಿ ಅಂಥೇಳಿ ಮಾಡಿ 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 ಭೂಮಿನೆಲ್ಲ ಕಡಿಯೋದು ಅಗತ್ಯ ಮಾಡೋದು ಮಳೆಗಾಲದಾಗೆ ತೋಟದಾಗೆ ಕಳೆ ಇರಬಾರ್ದು ಅಂಥೇಳಿ ಮಲೆನಾಡಲ್ಲಿ ಹಾಂ ಹೊಸ ಪದ್ಧತಿ ಮಾಡಿದ್ದಾರೆ ತೋಟದು ಹಾಂ ಎರಡು ಅಡಿ ಮೂರು ಅಡಿ ಹೊಂಡದಲ್ಲಿ ನಡ್ತಾರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಅಲ್ಲ ಆ್ಯಕ್ಚುಲಿ ಅದು ಹೇಳಬೇಕು ಅಂತ ಹೇಳಿದರೆ ಕೃಷಿಯೊಳಗೆ ಆ ಪದ್ಧತಿಯೇ ರಾಂಗ್ ಅದು ಹೊಂಡ ಹೊಡೆದ್ ನಡೋಂಥ ಪದ್ಧತಿ ಏನಿದೆ ಚಾನಲ್ ಹೊಡೆಯೋದು ನಾವು ಎಕ್ರಿಗೆ ಒಂದು ಲಕ್ಷ ಖಾಲಿ ಆಗೋದು ಎರಡು ಲಕ್ಷ ಖಾಲಿ ಆಗೋದು ಏನಕ್ಕೆ ಅದರ ಅವಶ್ಯಕತೆನೇ ಇರೋದಿಲ್ಲ ನಿಮಗೆ ಹೇಗೆ ಅಂತ ಹೇಳಿದರೆ ನೀವು ಚಾನಲ್ ಹೊಡೆಯೋ ಸಿಸ್ಟಮಾಗಿ ಏನು ಅಂಥೇಳಿ ಅಲ್ಲ ಎರಡು ಅಡಿ ಆಗಲ್ಲ ಎರಡು ಅಡಿ ಒಂದೂವರೆ ಅಡಿ ಆಳದ ಮಣ್ಣು ಎತ್ತಿ ಹಾಕ್ಬಿಡ್ತೀರಿ ನಿಮ್ಮದು ಅಡಿಕೆ ಬಾಳಿಗೆ ನಿಮಗೆ ಮೇಲೆ ಫಲವತ್ತಾದ ಮಣ್ಣು ನಮ್ಮ ಕೃಷಿ ಯೋಗ್ಯಾದ ಮಣ್ಣು ಇರೋದು ಎರಡು ಅಡಿ ಒಳಗೇ ಎರಡು ಅಡಿ ಆಳಕ್ಕೆ ಹೋದ್ರೆ ಏನೂ ಇರೋದಿಲ್ಲ ನೀವೇನು ಮಾಡ್ತೀರಿ ಅಂಥೇಳಿ ಚಾನಲ್ ಹೊಡೆದು ಅದನ್ನ ಎತ್ತಿ ಹೊರಗಾಕಿರ್ತೀರ ಆಮೇಲೆ ಮತ್ತು ನೀವು ಹೊರಗಾಕಿದ ಮಣ್ಣು ಅದಕ್ಕೆ ಹಳೆ ಹೊಸ ಮಣ್ಣಿಗೆ ಪೋಷಕಾಂಶ ಇರೋದಿಲ್ಲ ಹೊಸದಾಗಿ ಪೋಷಕಾಂಶ ತುಂಬ್ತಾ ಹೋಗಬೇಕು ಅದು ನೀವೇನೂ ಪೋಷಕಾಂಶನ ಹೊರಗೆ ಹಾಕ್ಕೊಂಡು ಮತ್ತೆ ಹೊಸ ಪೋಷಕಾಂಶ ತುಂಬಿ ಸಸ್ಯ ಬೆಳೆಸೋ ಪದ್ಧತಿ ಅದು ಕಾಸ್ಟ್ಲಿ ಆಗ್ತಾ ಹೋಗ್ತದೆ ಬಿಟ್ಟರೆ ಚೀಪ್ ಆಗೋದಿಲ್ಲ ನೀವು ನೆಲನೇನು ಚಾನಲ್ ಹೊಡೆಯೋ ಅವಶ್ಯಕತೆನೇ ಇಲ್ಲ ಭಾಳ ಜನ ಚಾನಲ್ ಹೊಡೆದ್ರೆ ಚೆನ್ನಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ ಹಾಗೇನಿಲ್ಲ ನ್ಯಾಚುರಲ್ಲಾಗಿ ಇರೋ ಭೂಮಿನ ನೀವು ಒಂದು ಒಂದು ಹೊಂಡ ಹೊಡೆದ್ರೆ ಸಾಕಾಗುತ್ತೆ ಯಾವ್ದು ಗಿಡಕ್ಕೂ ಎರಡು ಅಡಿ ಆಳ ಹೊಡಿಬೇಕಾಗಿದ್ದಿಲ್ಲ ಅಗಲ ಎರಡೂವರೆ ಅಡಿ ಹೊಡಿಬೇಕಾಗಿದ್ದಿಲ್ಲ ಏನಿಲ್ಲ ಒಂದು ಒಂದು ಹೊಂಡ ಹೊಡೆದ್ರೆ ಸಾಕಾಗುತ್ತೆ ಅದಕ್ಕಿಂತ ನಿಮಗೆ ಮ ಮೊದಲು ಒಂದು ಎರಡು ಮೂರು ವರ್ಷ ಭೂಮಿ ನಿಮ್ಮ ಕಂಡೀಷನಿಗೆ ಬರಲಿವರಿಗೆ ಈಗ ಸಹಜ ಕೃಷಿ ಏನು ಹೇಳಿದರೆ ಭೂಮಿ ಸಹಜವಾಗಿದ್ದರೆ ಒಳ್ಳೆ ಇಳುವರಿ ಸ್ಟಾರ್ಟ್ ಆಗುತ್ತೆ ಇಲ್ಲ ಅಂತಾದರೆ ಈಗ ಏನಾಗಿದೆ ಹೇಳಿದರೆ ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿನ ಉಳುಮೆ ಮಾಡಿ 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 ಬ್ಯಾಶಿಯಲ್ಲೆಲ್ಲ ಹೆಚ್ಚುವರಿ ನೀರು ಬಿಟ್ಟು ಆಮೇಲೆ ಏನು ಅಂಥೇಳಿದ್ರೆ ಮಳೆಗಾಲದಾಗೆ ಕಳೆ ನಾಶಕ ಹೊಡೆದು ಭೂಮಿ ಪೂರ್ತಿ ಖರಾಬ್ ಮಾಡಿದ್ದೀವಿ ಆ ಭೂಮಿ ರೆಡಿಯಾದ ನಂತರದಾಗೆ ನಿಮಗೆ ಕಾಡು ಕೃಷಿ ಅಥವಾ ಸ್ವಾಭಾವಿಕ ಕೃಷಿಯಲ್ಲಿ ಒಳ್ಳೆಯ ಇಳುವರಿ ನಿರೀಕ್ಷೆ ಮಾಡ್ಬೋದು ನಿಜವಾಗಿರೋಂಥ ಖುಷ್ಕಿ ಒಳಗೆ ನೀವು ಫಲವತ್ತಾಗಿರೋ ಖುಷ್ಕಿ ಒಳಗೆ ಹಾಕಿದರೆ ಸ್ಟಾರ್ಟಿಂಗಿಂದನೇ ಶುರುವಾಗುತ್ತೆ ಆ ಭೂಮಿ ನೀವು ಭೂಮಿನ ಒಂದು ಹತ್ತು ವರ್ಷಕ್ಕೆ ಹಾಳು ಮಾಡ್ಬೋದು ಭೂಮಿ ಹಾಳಾದ ಭೂಮಿ ರೆಡಿ ಮಾಡೋಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಐವತ್ತು ವರ್ಷಗಳು ಬೇಕಾಗುತ್ತೆ ಹಾಗಾಗಿ ಹೊಸ ಭೂಮಿಗಳಲ್ಲಿ ನೀವು ಏನು ಪ್ರತಿ ವರ್ಷ ಉಳುಮೆ ಮಾಡೋಂಥ ಭೂಮಿಗಳಲ್ಲಿ ಅದು ಪೋಷಕಾಂಶನ ಕಳ್ಕೊಂಡಿರುತ್ತೆ ಭೂಮಿ ತನ್ನ ಶಕ್ತಿನ ಕಳ್ಕೊಂಡು ಕ್ಷಾರ ಆಗಿರುತ್ತೆ ಅಂಥ ಭೂಮಿಗಳಲ್ಲಿ ಸ್ವಾಭಾವಿಕ ಕೃಷಿ ಮಾಡೋದು ಸ್ವಲ್ಪ ಕಷ್ಟ ಇಳುವರಿ ಕಡಿಮೆ ಇರ್ತದೆ ಏನು ಅಂಥೇಳಿದ್ರೆ ಈ ಕೃಷಿಲಿ ತಾಳ್ಮೆ ಬೇಕು ನೀವು ಆಧುನಿಕ ಕೃಷಿಲೇನು ರಾಸಾಯನಿಕ ಗೊಬ್ಬರ ಹಾಕಿ ಈ ವರ್ಷ ಹಾಕಿ ಜೂನಿಗೆ ಹಾಕಿದರೆ ನಿಮಗೆ ಅಕ್ಟೋಬರಿಗೆ ರಿಸಲ್ಟ್ ಬರ್ತದೆ ಹಾಗಲ್ಲ ಒಂದು ಮೂರ್ನಾಲ್ಕು ವರ್ಷ ಕಾಯಷ್ಟು ಟೈಮಿದ್ರೆ ನೀವು ಒಂದು ನಾಲ್ಕು ವರ್ಷ ನಿಮಗೆ ಕಾಯೋಕ್ಕೆ ಟೈಮ್ ಇದೆ ಅಂಥೇಳಿದರೆ ನೂರು ವರ್ಷ ನಿಮ್ಮನ್ನು ಕಾಯುತ್ತೆ ಅದು ಅದ್ರ ಬಗ್ಗೆ ಅನುಮಾನ ಇಲ್ಲ ಇನ್ನೂ ಜಾಸ್ತಿ ಕಾಯ್ತಿದೆ ಭೂಮಿಗೆ ಅವಶ್ಯ ಇಷ್ಟ ಅಂತ ಹೇಳೋಕ್ಕಾಗಲ್ಲ ಭೂಮಿ ಒಂದು ಸಲ ಫಲವತ್ತಾಯಿತು ಅಂತ ಹೇಳಿದರೆ ಮತ್ತದು ಹೋಗೋದಿಲ್ಲ ನಾವೇ ಅದನ್ನು ಹಾಳು ಮಾಡಬೇಕು ಬಿಟ್ರೆ ಮತ್ತು ಯಾವುದೇ ಭೂಮಿ ಇರ್ಬೋದು ನೀವು ಮಳೆ ಬಿದ್ದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಿಮ್ಮದು ಚಾನಲ್ಗಳು ಇರ್ಬೋದು ಖಾದಿಗೆಗಳಲ್ಲಿ ಕಣಕ್ಕೆ ನೀರು ಹೋಗಬೇಕು ಹೋಗುತ್ತೆ ನ್ಯಾಚುರಲ್ಲ ಹೋಗುತ್ತೆ ಬೆಳಗಿಂದ ಸಂಜೆವರೆಗೆ ಮಳೆ ಹೋಯ್ರು ಸಹ ಅದರಾಗೆ ಕೆಂಪು ನೀರು ಹೋಗ್ತಾ ಇದೆ ಅಂತ ಹೇಳಿದರೆ ನಿಮ್ಮ ಭೂಮಿ ಹಂಡ್ರೆಡ್ ಪರ್ಸೆಂಟು ಖರಾಬ್ ಆಗ್ತಾ ಇದೆ ಅಂಥೇಳಿ ನೀವು ಕಾಡಿಂದ ಪ್ರದೇಶ ನೋಡಿ ನೀವು ಉದಾಹರಣೆಗೆ ಈಗ ಶೀತಾ ನದಿ ನೋಡಿರಿ ಎಷ್ಟೇ ಮಳೆ ಬರಲಿ ನೀವು ಶೀತಾ ನದಿಗೆ ಹೋದರೆ ಯಾವ ನೋಡಿದರೂ ತಿಳೀ ನೀರು ಹರಿತಾ ಇರುತ್ತೆ ಅದು ಯಾರೂ ಅಬ್ಸರ್ವ್ ಮಾಡೋದಿಲ್ಲ ಅದೇನು ಅಂಥೇಳಿ ಆ ಪಶ್ಚಿಮ ಘಟ್ಟದಾಗೆ ಘಾಟಿಯೊಳಗಿರೋ ಕಾಡುಗಳೇನು ಅಂಥೇಳಿದ್ರೆ ಮಣ್ಣನ್ನು ಸವಿಯಕ್ಕೆ ಬಿಡೋದಿಲ್ಲ ಮೇಲಿಂದ ಬಂದು ಮಣ್ಣಿನ ಕಣಗಳು ಬೇರಿನ ರಚನೆ ಇದೆಯಲ್ಲ ದಟ್ಟವಾದ ರಚನೆ ಇರುತ್ತಲ್ಲ ಅದನ್ನು ಫಿಲ್ಟ್ರ್ ಮಾಡಿ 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 ನದಿಗೆ ನೀರು ಸೇರೋಷ್ಟೊತ್ತಿಗೆ ನೀರು ಫುಲ್ಲು ಕುಡಿಯೋದಷ್ಟು ತಿಳಿಯಾಗಿ ಇರ್ತದೆ ಈ ತೋಟದಾಗೆ ಕಳೆ ಎಲ್ಲ ಇರೋದ್ರಿಂದ ನಿಮ್ಮ ಮಣ್ಣನ್ನ ಸೌಕಲ್ ಆಗೋಕ್ಕೆ ಬಿಡೋದಿಲ್ಲ ಫಿಲ್ಟ್ರ್ ಮಾಡೇ ಹೊರಗಡೆ ಕಳಿಸುತ್ತೆ ನೀವು ಮಳೆ ಬಿದ್ದ ಅರ್ಧ ಗಂಟೆ ನಂತರದಾಗೆ ನಮ್ಮ ತೋಟದಾಗೆ ಬೇಕಾದ್ರೆ ತೋಟದಿಂದ ಬಿಡ ಹೊರಗೆ ಹೋಗೋ ನೀರು ನೋಡ್ರಿ ಹೆಚ್ಚು ಕಡಿಮೆ ಒಂದು ಅರುವತ್ತರವತ್ತೈದು ಪರ್ಸೆಂಟು ತಿಳಿಯಾಗಿ ಹರಿತಾ ಇರ್ತದೆ ನೀರು ಅದು ಈಗ ಸಹಜ ಕೃಷಿ ಮಾಡೋರಿಗೆ ಹೇಗೆ ಮಾಡಬೇಕು ಅಥವಾ ಯಾವ ಅಳತೆಯಲ್ಲಿ ತೋಟಗಳನ್ನ ಮಾಡಬೇಕು ಅಥವಾ ಎಷ್ಟೆಷ್ಟು ಅಳತೆ ಮಾಡಿ ಗಿಡ ನೆಡಬೇಕು ಅನ್ನೋದು ನಾನು ಮಾಹಿತಿ ಹೇಳಬೇಕು ಅಲ್ಲ ಈ ಸಹಜ ಕೃಷಿ ಅಂಥೇಳಿದರೆ ಸಹಜ ಕೃಷಿಲಿ ನೀವು ಎಷ್ಟು ಗಿಡ ನೆಡ್ತೀರಿ ಇಷ್ಟೇ ಗಿಡ ನೆಡಬೇಕು ಅಂತ ಸಿಸ್ಟಮ್ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ ಸಹಜ ಕೃಷಿ ಹೇಳಿದರೆ ಪ್ಲಾಂಟೇಷನ್ ಬೆಳೆ ಬಂದರೆ ಕೃಷಿ ಒಳಗೆ ಈ ಈ ಸಿಟಿ ಒಳಗೆ ನೀಡು ನೀವು ನೋಡಬೇಕು ಬಹು ಮಾಡಿ ಕಟ್ಟಡ ಅಂಥೇಳಿ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಕಟ್ಟಿರ್ತಾರೆ ಇದು ಹಾಗೆಯೇ ಬಹು ಮಾಡಿ ಕೃಷಿ ಅಂತ ಒಂದು ಪದ್ಧತಿ ಇದೆ ಈ ಸಹಜ ಕೃಷಿಯಲ್ಲಿ ಇದು ಭಾಳ ಮುಖ್ಯ ನೀವು ಟಾಪಿಗೆ ಹೋದರೆ ಒಂದು ಬೆಳೆ ಇರ್ತದೆ ಈ ಅಡಿಕೆ ತೋಟ ತಗೊಂಡ್ರೆ ಮೇಲೆ ಅಡಿಕೆ ಇರ್ತದೆ ಎರಡನೇ ಜಾಯಿಕಾಯಿ ಲವಂಗ ಕಾಫಿ ಕೆಳಗೆ ಇನ್ನೊಂದೇನೋ ಹಿಪ್ಪಲಿ ಗಿಡದಂಥದ್ದು ಇನ್ನು ತುಂಬ ಬೆಳೆಗಳಿದ್ದಾವೆ ಆ ರೀತಿ ಬೆಳೆಗಳನ್ನು ಮಾಡಿ ಸಹಜ ಕೃಷಿ ಮಾಡಿದರೆ ಆಗ ನಿಮಗೆ ಲಾಭ ಆಗುತ್ತೆ ಯಾಕೆ ಅಂಥೇಳಿ ನಿಮ್ಗೆ ವರ್ಷದ ಎಲ್ಲ ಕಾಲದಾಗೂ ಇನ್ಕಮ್ ಬರ್ತಾ ಇರ್ತದೆ ಮತ್ತೇನು ಅಂಥೇಳಿ ಭೂಮಿ ವರ್ಷದಿಂದ ವರ್ಷಕ್ಕೆ ಫಲವತ್ತಾಗ್ತಾ ಇರ್ತದೆ